आप देख रहे हैं ALERT INDIA CRIME NEWS.
Belagavi ಜಿಲ್ಲೆಯ ಚಿಕ್ಕೋಡಿ ಶಹರದ ಮುಲ್ಲಾ ಫ್ಲಾಟ್ನಲ್ಲಿ ಕಾಂಗ್ರೆಸ್ ಪಕ್ಷದ ಸಾವಿರಾರು ಜನರ ಸಮ್ಮುಖದಲ್ಲಿ ಕಾಂಗ್ರೆಸ್ ಬೃಹತ್ ಸಭೆ ನಡೆಸಲಾಯಿತು. ಕಾಂಗ್ರೆಸ್ ಪರ ಮತಯಾಚನೆ ಕಾರ್ಯಕ್ರಮ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ನೇತೃತ್ವದಲ್ಲಿ ವಿವಿಧ ಗಣ್ಯರೊಂದಿಗೆ ಮತಯಾಚನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಾಳೆ ನಡೆಯುವ ಮೇ 7ನೇ ತಾರೀಕು ತಪ್ಪದೆ ಯಾರೂ ಮನೆಯಲ್ಲಿ ನಿಲ್ಲದೆ ಪ್ರತಿಯೊಬ್ಬರು ಮತದಾನ ಮಾಡಬೇಕು, ಕಾಂಗ್ರೆಸ್ ಹಸ್ತ ಚಿಹ್ನಕ್ಕೆ ಮತ ಹಾಕಿ ಜಯಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ, ಪುರಸಭೆ ಸದಸ್ಯರಾದ ಶ್ಯಾಮ್ ರೇವಡ, ರಾಮಾ ಮಾನೆ, ಗುಲಾಬ್ ಹುಸೇನ್, ಇರ್ಫಾನ್ ಬೇಪಾರಿ ಇವರ ನೇತೃತ್ವದಲ್ಲಿ ಶಾಸಕರಾದ ಎಚ್.ಡಿ. ತಮ್ಮಯ್ಯ ಹಾಗೂ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ಈ ಬಾರಿ ಹೆಚ್ಚಿನ ಮತಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಆರಿಸಿಕೊಡಬೇಕಾಗಿ ಜನರಲ್ಲಿ ಮತ ಕೇಳಿದರು. ಇದೇ ಸಂದರ್ಭದಲ್ಲಿ ಮಸೀದ್ ಮೆಂಬರ್ಗಳಾದ ಫಿರೋಜ್ ಬಡಗಾವೆ, ಯಾಸಿರ್ ಮುಜಾವರ್, ಅಕ್ಬರ್ ಶೇಖ್, ಜಾಕೀರ್ ನಾಯಕವಾಡಿ, ಮುಲ್ಲಾ ಪ್ಲಾಟ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಯುವಕರು ಹಾಗೂ ಸಾವಿರಾರು ಜನ ಪಾಲ್ಗೊಂಡಿದ್ದರು.
बाद में बोलते बोलते वो क्या बोलते, 2 नंबर पर रहने वाला सुना वाला है, उसको पूछो वो की का बेटे है, उसका 2 नंबर है करके वो गप बैठे कर को ऐसा बोलते हैं। वो ना 2 नंबर है वाला बोलते क्या, 1 नंबर सुना वाले को वो की का बेटे है, क्योंकि उसका 2 नंबर है। ऐसा भाजपा बोले का रहने वाले उन्होंने खुद 2 नंबर है, दूसरे को बता रहे 2 नंबर। मैं बहुत बात बोले से समझा ना, ನಾ ಮಾತು ಏನ್ ತಿಳಿತಲ್ರಿ, ಯಾವ 2 ನಂಬರ್ ಬಂಗಾರ ಐತಿ ಅವ್ ಒದ್ರಿ ಒದ್ರಿ ಹೇಳ್ತಾನೆ, ಒದ್ರಿ ಒದ್ರಿ ಹೇಳ್ತಾನೆ, ಏನ ನಂದು 1 ನಂಬರ್ ಸುಣ್ಣ ಐತಿ ಬಂಗಾರ ಐತಿ ತಗೋರಿ ಅಂತ. ಆಮೇಲೆ ಅವ ಯಾವ ಊರಿನಲ್ಲಿ ಇದ್ದ ಅವ ಯಾಕೆ ಏನ್ ಮಾಡ್ತಾನ, ಅದು ಊರಿನಲ್ಲಿ ಇದ್ದಿ ನಾ ಯಾಕೆ ಓದಿರ್ಬೇಕು ಅವತ್ತಾನ. ಅಂದ್ರೆ ಇಂಥ ಪರಿಸ್ಥಿತಿ ಬಿಜೆಪಿ ಅವ್ರದ್ದಾಗೈತಿ. ಅದಕ್ಕಾಗಿ ಬಹಳಷ್ಟು ಮಂದಿ ಮಾತಾಡಿದರು. ನಮ್ಮ ಶಾಸಕರಾದಂತ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ನಮ್ಮ ಚಿಕ್ಕೋಡಿ ಭಾಗಕ್ಕೆ ಬಹಳಷ್ಟು ಕೆಲಸ ಮಾಡಿದರು. ಅದ ಆಧಾರದ ಮೇಲೆ ನಿಮ್ ಕಡೆ ನಾವು ಓಟ್ ಬೇಡಕ್ ಬಂದಿದ್ದೆವು. वो आधार के ऊपर हमें तुम्हारे पास वोट मांगने को आ रहे हैं। हमारा गए बात
का सब करे वाले कौन? हाँ, देखो कौन काम करे उनका ಗುರ್ತು ಏನೈತಿ ಕೈ. ಹಾ, ಎಲ್ಲದಕ್ಕೂ ಬೇಕು ಕೈ. ಹಾ, ಅವ್ರು ಹೋಗಿದಾರ ಗಾಡಿ ಹಿಂದೆ ಬಿದ್ದೈತಿ ಅದ ಗಾಡಿ ಕೈದ ಮುಂದೆ ಹೋಗೈತಿ. ಎಲ್ಲರೂ ಯಾರು ವಿಚಾರ ಮಾಡುಲ್ದ ಅವ್ರು ಒಂದು ಹೇಳ್ತಾರ, उन्होंने वो करने वाले यो करने वाले सब 5 वर्ष देखे. हाँ, 5 वर्ष सब जने देखे. कौन है क्या? कौन है? कौन भी आए नहीं. ಅದಕ್ಕೆ ಅದ್ರ ಸಲುವಾಗಿ ಓಟ್ ಕೇಳಕ್ಕೆ ನಾವು ಬೇಕು. ಮತ್ತು ಬಾಕಿ ಟೈಮ್ ಕೇಳಿರ್ತಾರ ಅವ್ರು.
ಎಲ್ಲಿದ್ದೀರೋ, ಏನ್ ಮಾಡಿದಿರೋ, ನಿಮ್ಮ ಸಮಸ್ಯೆ ಏನು? ಅದಕ್ಕೆ ಇಲ್ಲಿ ನಮ್ಮಲ್ಲಿ ಅವ್ರ ಸಂಗಾಟ ಯಾರು ಲೀಡರ್ಗಳು ತಿರ್ಗಾಡ್ತಾರಲ್ಲ, BJP ಕರೋ, BJP ಕರೋ, BJP ಕರೋ, उन्हों फिरते देखो, उनको पहला चपला लो, हाँ? उनको पहला चपला लो. ಇಡೀ ದಿವ್ಸ ನೀವು ಎಲ್ಲಿದ್ದೀರಪ್ಪ? ಇಡೀ ದಿವ್ಸ ನೀವು ಎಲ್ಲಿದ್ದೀರಿ? ನೀವು ಎಲ್ಲಿದ್ದೀರಿ ಇಡೀ ದಿವಸ? ಇವತ್ತು ಇಲೆಕ್ಷನ್ ಬಂದಿತ್ತಂದ್ರೆ ನೀವು ನಮ್ಮ ಮನೆಗೆ ಬರ್ತೀರಿ, ಬಾಕಿ ಟೈಮ್ದಾಗ ಅದಕ್ಕೆ ಹೇಳಿದ್ರೆ ದಯವಿಟ್ಟು. ಕೋವಿಡ್ದಾಗ ಪ್ರಕಾಶ್ ಅಣ್ಣ ಹುಕ್ಕೇರಿ, ಗಣೇಶ್ ಅಣ್ಣ ಹುಕ್ಕೇರಿ ಎಷ್ಟು ಸೇವಾ ಮಾಡಿದ್ರು. ಅವಾಗ ಅವ್ರು ಎಲ್ಲಿದ್ರು? ಅವ್ರು ಬರೀ ರೊಕ್ಕ ಫ್ಯಾನ್ ಹಾಕಿ ಕುಡ್ಸಕತ್ತಿದ್ರು. ಫ್ಯಾನ್ಗಳ ಗ್ಲಾಸ್ ಫ್ಯಾಕ್ಟ್ರಿ. ಇವತ್ತು ದಯವಿಟ್ಟು ಬಂಧುಗಳೇ, ನಾ ಹೇಳೋದು ಅರ್ಥ ಮಾಡ್ಕೋರಿ. ಇವತ್ತು ಗಣೇಶಣ್ಣ ಆಗಲಿ ಪ್ರಕಾಶಣ್ಣ ಆಗಲಿ ಏನು ಒಂದು ಫ್ಯಾಕ್ಟ್ರಿ ಕಟ್ಟಿಲ್ಲ, ಏನು ಅವ್ರಿಗೊಂದು ಏನೂ ಆಗಲಿ ಎಲ್ಲ ಮಾಡಿದಾರೆ. ಗರೀಬರನ್ನ ಬಿಟ್ಟು ಅವರೆಲ್ಲ, ಅವ್ರನ್ನ ಬಿಟ್ಟು ಗರೀಬರಿಲ್ಲ. ಹಿಂಗೆ ಇರೋದ್ರಿಂದ ಅವ್ರು ಇನ್ನ ಇಲ್ಲೇ ಇದಾರೆ, ಮಂದಿ ಸೇವಾ ಮಾಡ್ಕೋತ ಇದಾರೆ. ಇದೇ.
जरा जरा इसके इलेक्शन के आगे भी जरा ज्यादा ध्यान देना पड़ेगा इधर। बस करंट का एक और पानी और गटर, अब ज्यादा ज्यादा यहाँ क्या गुंजाइश नहीं है। और हमारे तमाम मुसलमान भाई और हिंदू भाइयों को मैं बस दो ही बात कहना चाहता हूँ कि आने वाले 7 तारीख को जोर 1-2 नंबर बटन दबा के प्रियंका का जारकीहोली को भरपूर वोटों से चुन के लगाएं। और हमारे एमएलए इलेक्शन में चिक्कोड़ी को 10,000 लीड हुआ था, अभी आने वाले इलेक्शन में अन्ना में 15,000 लीड देने की कोशिश करेंगे। और ये हमारा इलेक्शन नहीं है, ये हमारा प्रकाश अन्ना और गणेश अन्ना का इलेक्शन है। और इस ये इलेक्शन से इनको भरपूर ताकत मिलेगी। बस इतना कह के मैं दो बातें खत्म करता हूँ।
ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ, ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ 5 ಗ್ಯಾರಂಟಿಗಳನ್ನ, ಭರವಸೆಗಳನ್ನ ಘೋಷಣೆ ಮಾಡ್ತಾರೆ. ಆ ಭರವಸೆಗಳನ್ನ ನಂಬಿ ತಾವೆಲ್ಲ ಅವತ್ತು ಅತಿ ಹೆಚ್ಚು ಮತ ಕೊಟ್ಟಿದ್ರಿಂದ ಚಿಕ್ಕೋಡಿ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷ ಗೆಲ್ತು. ಏನು ಈಗ ತಾನೇ ನಮ್ಮ 3 ಬಾರಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸಹೋದರ ಹೇಳಿದ್ರು, ಚಿಕ್ಕಮಗಳೂರಿನಲ್ಲೂ ಸಹ ಈ ಒಂದು ಭರವಸೆ ಮತ್ತೆ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇಟ್ಟು ಅಲ್ಲೂ ಸಹ ನನ್ನನ್ನ ಗೆಲ್ಲಿಸಿದ್ರು. ರಾಜ್ಯದಲ್ಲೂ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರಾದ್ರು. ಈಗ ಆ 5 ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ 8 ತಿಂಗಳೊಳಗಡೆ 5 ಭರವಸೆಗಳನ್ನ ಪೂರೈಸಿದ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದ ವರ್ಗದವರ ಪರವಾಗಿ, ಅಲ್ಪಸಂಖ್ಯಾತರ
ಶ್ರೀಮಂತ್ ಅವ್ರಿ, ಚಿಕ್ಕೋಡಿ ಸರ್ ಅವ್ರಿ, ಮಾಂಜ್ರೇಕರ್ ಅವ್ರಿ.
ಮದ್ದೀನ್ ಅವರೇ, ರಾಜು ಟಂಕಸಾಳೆ ಅವರೇ, ಸೈಯದ್ ಸರ್ ಅವರೇ, ಅನಿಲ್ ಮಾನೆ ಅವರೇ, ರಾಮ ಮಾನೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಸೀನಿಯರ್ ಕೌನ್ಸಿಲರೇ, ಇಲ್ಲಿ ಸೇರಿದಂತ ಸತತವಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ನಮ್ಗೆ ಬಂದಂತ ಶ್ರದ್ಧಾಪೂರ್ವಕ ಎಲ್ಲ ತಾಯಿಯಂದಿರೇ, ರೈತರೇ, ಯುವಕರೇ ಹಾಗೂ ಮಾಧ್ಯಮದ ಸ್ನೇಹಿತರೇ, ಚಿಕ್ಕೋಡಿಯಲ್ಲಿ ನಿನ್ನೆ ಸಾಯಂಕಾಲ ಈ ಕಾರ್ಯಕ್ರಮ ನಿಯೋಜನೆ ಮಾಡ್ಬೇಕಂತ ಇಂದಿರಾನಗರ್ ಮನೆಯಲ್ಲಿ ನಾನಾಗ್ಲಿ, ಗುಲಾಬ್ ಆಗ್ಲಿ, ಶ್ಯಾಮ್ ಆಗ್ಲಿ ಎಲ್ಲರೂ ಕೂಡಿ ಚರ್ಚೆ ಮಾಡಿ ಈ ಸಾಯಂಕಾಲ ಈ ಟೈಮ್ಗೆ ಇಲ್ಲಿ ಕಾರ್ಯಕ್ರಮ ಆಗ್ಬೇಕಂತ ನಾವು ನಿನ್ನೆ ಒಂದು ಮೀಟಿಂಗ್ ಮಾಡಿದ್ವು. ಆ ಪ್ರಕಾರ ತಾವೆಲ್ಲರೂ ಇಲ್ಲಿ ಮುಲ್ಲಾ ಪ್ಲಾಟ್ ಆಗಲಿ, ಭೀಮ್ನಗರ್ ಆಗಲಿ, ಇಂದಿರಾನಗರ್ ಆಗಲಿ ಎಲ್ಲ ಕಡೆಯಿಂದ ಇಲ್ಲಿ ಬಂದ ಈ ಕಾರ್ಯಕ್ರಮ ಏನು ಯಶಸ್ವಿ ಮಾಡಿದಿರಿ. ಸತತವಾಗಿ ಸನ್ಮಾನ್ಯ ಪ್ರಕಾಶನ್ನ ಹುಕ್ಕೇರಿ ಈ ಭಾಗದಿಂದ 2000 ಏ ಬೇಟ್ರಿ 2008ದಿಂದ ಇವತ್ತಿನವರೆಗೆ ನಮ್ಮ ಮಂತಾನಿಗೆ ಒಂದು ಗೌರವ ಕೊಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಸತತವಾಗಿ ಚಿಕ್ಕೋಡಿದಲ್ಲಿ ಈ ಮುಲ್ಲಾ ಪ್ಲಾಟ್ ಆಗಲಿ, ಭೀಮ್ನಗರ್ ನಮ್ಮ ಬೆನ್ನಲ್ಲಿ ನಿಂತು ನೀವು ಏನ್ ನಮ್ಗೊಂದ ಶಕ್ತಿ ತುಂಬಿದಿರಿ. ಈ ಸಂದರ್ಭದಲ್ಲಿ ಪ್ರಕಾಶ್ ಅನ್ನ ಹುಕ್ಕೇರಿ ಮತ್ ನಾ ಸತತವಾಗಿ ನಿಮ್ ಕೈ ಮುಗಿದ ಈ ಸಂದರ್ಭದಲ್ಲಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಎಷ್ಟು ಕೂಡ ನಿಮ್ಮ ಅಭಿನಂದನೆ ಹೇಳಿದ್ರು ನಮ್ಗೆ ಕಡಿಮೆ ಐತಿ. ಇವತ್ತ ಈ ಲೋಕಸಭಾ ಚುನಾವಣೆ ಏನಾಗ್ತಾ ಇದೆ, ಪ್ರಿಯಾಂಕಾ ಜಾರಕಿಹೊಳಿ ಅವರ ಈಗಾಗಲೇ ತಿಮ್ಮಯ್ಯ ಆಗ ಮತ್ತು ಶ್ಯಾಮ್ ಹೇಳಿದ್ರು, ನಾಳೆ 7ನೇ ತಾರೀಕಿಗೆ ಹೈಯೆಸ್ಟ್ ಲೀಡ್ ನಮ್ಮ ಚಿಕ್ಕೋಡಿದಿಂದ ನಾನ್ ಮತ್ತು ಪ್ರಕಾಶ್ ಅನ್ನ ಹುಕ್ಕೇರಿ ಕೂಡಿ ಇಲ್ಲಿ ಕೊಡುವಂತ ನಾವು ಒಂದು ವ್ಯವಸ್ಥೆ ಮಾಡ್ತೀವಿ. ಇವತ್ತ ಸರ್ಕಾರದಿಂದ ಹೋದ 8 ತಿಂಗಳ.